ಬಹಳ ಇಂಪಾರ್ಟೆಂಟ್ ಆದಂತಹ ಒಂದು ಮೆಸೇಜ್ ಅಥವಾ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಈ ವಿಡಿಯೋ ಮೂಲಕ ಬಂದಿರುವಂಥದ್ದು. ಅದೇನೆಂದರೆ, UK ಯಲ್ಲಿ ಹೋಗಿ ಕೆಲಸ ಮಾಡಬೇಕು ಅನ್ನುವಂಥದ್ದು ಹಲವಾರು ವಿದ್ಯಾರ್ಥಿಗಳ ಕನಸಾಗಿರುತ್ತೆ. ಆದ್ದರಿಂದಲೇ ಅಂತಹ ವಿದ್ಯಾರ್ಥಿಗಳಿಗೆ ಇದೊಂದು ಸಂತಸದ ಸುದ್ದಿ. ಇದೀಗಲೇ ನಿನ್ನೆ ನಮ್ಮ ಇಂಡಿಯನ್ ಯಂಗ್ ಪ್ರೊಫೆಷನಲ್ ಸ್ಕೀಮ್ ಏನಿದೆಯೋ, ಅಂದರೆ ಪ್ರತಿ ವರ್ಷ 3000 ಭಾರತೀಯರಿಗೆ UKಯಲ್ಲಿ ಹೋಗಿ ಕೆಲಸ ಹುಡುಕಿ ಕೆಲಸ ಮಾಡುವಂತಹ, ಉತ್ತಮ ಸಂಬಳದೊಂದಿಗೆ ಸ್ಯಾಲರಿಯೊಂದಿಗೆ ಕೆಲಸ ಮಾಡುವಂತಹ ಒಂದು ಸುವರ್ಣ ಅವಕಾಶ ಕೊಡಲಾಗ್ತಾ ಇದೆ. ಆ ಒಂದು ಬ್ಯಾಲೆಟ್ ಏನಿದೆಯೋ ಅದು ನಿನ್ನೆ ಓಪನ್ ಆಗಿದೆ. ನಾಳೆ ಮಧ್ಯಾಹ್ನ 1:30 ತನಕ ಇದರ ವ್ಯಾಲಿಡಿಟಿ ಇರುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಜನರಿಗೆ ಈ ಒಂದು ವಿಡಿಯೋವನ್ನು ತಲುಪಿಸಿಕೊಡಿ. 18 ವರ್ಷ ಮೇಲ್ಪಟ್ಟ ಹಾಗೂ 30 ವರ್ಷದ ಕೆಳಗೆ ಇರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಪ್ಲೈ ಮಾಡ್ಬೋದಾಗಿದೆ. ಅಪ್ಲೈ ಮಾಡಬೇಕಾದಂತಹ ಲಿಂಕ್ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ. ಕಾರಣ ಹಲವಾರು ಫೇಕ್ ಸೈಟ್ಗಳಿವೆ, ಸ್ಕ್ಯಾಮ್ ನಡೀತಾ ಇದೆ. ಆದ ಕಾರಣ ಒಂದು ಜೆನ್ಯೂನ್ ಆದಂತಹ ಒಂದು ಲಿಂಕ್ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ, ಅಲ್ಲಿ ಹೋಗಿ ಅಪ್ಲೈ ಮಾಡ್ಬೋದಾಗಿದೆ. ಈ ವಿಡಿಯೋ ಕೊನೆಯಲ್ಲಿ ಯಾವ ರೀತಿಯಲ್ಲಿ ಇದಕ್ಕೆ ಅಪ್ಲೈ ಮಾಡ್ಬೋದು ಅಂತ ಕೂಡ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ಗೈಡ್ ನೀಡ್ತಾ ಇದ್ದೇನೆ. ಇದರ ರೂಲ್ಸ್ ಹೇಗೆ ಅಂದರೆ, ಪಾಸ್ಪೋರ್ಟ್ ಹೊಂದಿರಬೇಕು, ಗ್ರ್ಯಾಜುಯೇಟ್ ಆಗಿರಬೇಕು, ಅದೇ ರೀತಿಯಾಗಿ ನಾರ್ಮಲ್ ಆದಂತಹ ನಮ್ಮ ಇಮೇಲ್ ID, phone number ಇದ್ದರೆ ಸಾಕು ನಮಗೆ ಅದರ ಇನ್ಫಾರ್ಮೇಷನ್ ಬರಲಿಕ್ಕೆ ಬೇಕಾಗಿ. ಸೊ ಇಷ್ಟು ಇದ್ದಂತಹ ಒಂದು ವ್ಯಕ್ತಿಗೆ ಅಪ್ಲೈ ಮಾಡ್ಬೋದಾಗಿದೆ. ಹಲವಾರು ದೇಶದ ನಾನಾ ಭಾಗಗಳಿಂದ ಇದಕ್ಕೆ ಅಪ್ಲೈ ಮಾಡ್ತಾರೆ. ನಮ್ಮ ಅದೃಷ್ಟದ ಥರ ಇರುತ್ತೆ, ಯಾರಿಗಂತ ಗೊತ್ತಿರುವುದಿಲ್ಲ. 3000 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡ್ತಾರೆ. ಅದೇನೋ ಪ್ರೊಫೆಷನಲ್ ಅಥವಾ ಅವರ ಬೇರೇನು ನೋಡಿ ಏನೋ ಅಲ್ಲ, ಅದು ಬೈ ಲಕ್ ಅಷ್ಟೇ. ಅದೃಷ್ಟದಲ್ಲಿ 3000 ವಿದ್ಯಾರ್ಥಿನಿಯರನ್ನು ಸೆಲೆಕ್ಟ್ ಮಾಡ್ತಾರೆ. ಬಂದರೆ ಬಂತು ಚಾನ್ಸಲ್ಲಿ ಅಲ್ವಾ. ಆದ ಕಾರಣ ಪ್ರತಿಯೊಬ್ಬರು ಅಪ್ಲೈ ಮಾಡಿ, ನಿಮ್ಮ ಪರಿಚಯದಲ್ಲಿರುವಂತಹ ಗ್ರ್ಯಾಜುಯೇಟ್ ಆದಂತಹ ವಿದ್ಯಾರ್ಥಿಗಳಿಗೆ ವಿಡಿಯೋ ಶೇರ್ ಮಾಡಿ, ಆದಷ್ಟು ಉಪಕಾರಿಯಾಗಲಿ. ಹೇಗೆ ಅಂತೇಳಿ ಸ್ಟೆಪ್ ಬೈ ಸ್ಟೆಪ್ ನಾನು ವಿಡಿಯೋ ಸ್ಕ್ರೀನ್ ರೆಕಾರ್ಡ್ ಮೂಲಕ ತಮಗೆ ವಿವರಿಸಿಕೊಡ್ತೇನೆ. ಓಕೆ ನೋಡಿ, ಹಾಗೆ ಲಿಂಕ್ ಓಪನ್ ಮಾಡಿದಾಗ ನಮಗೇನು ಬರುತ್ತೆ ಅಂತ ಹೇಳಿದರೆ ಹೀಗೆ ಬರುತ್ತೆ ನೋಡಿ. The ballot will close at 1:30 PM India Standard Time on 24 July 2025. ಅಂದರೆ ನಾಳೆ 1:30 ಗಂಟೆಗೆ ಸರಿಯಾಗಿ ಇದು ಕ್ಲೋಸ್ ಆಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ನಾವು ಅಪ್ಲೈ ಮಾಡಬೇಕಾಗುತ್ತೆ. ಅದನ್ನು ಓಪನ್ ಮಾಡಿದ ನಂತರ ಬ್ಯಾಲೆಟ್ ನೋಡಿ you are in queue ಅಂತೇಳಿ ಬರುತ್ತೆ. ಅದೊಂದು 20 ಮಿನಿಟ್ಸ್ ವೆಯ್ಟ್ ಮಾಡಬೇಕಾಗುತ್ತೆ. ನಾನು ಈಗಾಗಲೇ ವೆಯ್ಟ್ ಮಾಡಿದ ಕಾರಣ ಹಾಗೆ ತೋರಿಸ್ತಾ ಇದೆ ಅಷ್ಟೇ. ಅಥವಾ ಒಂದು 20 ಮಿನಿಟ್ಸ್ ನಮಗೆ ವೆಯ್ಟ್ ಮಾಡಬೇಕಾಗುತ್ತೆ. You are in queue, okay, you are almost there. Okay, so open ಆಗ್ತಾಯಿದೆ, ವೆಯ್ಟ್ ಆ್ಯಂಡ್ ಸಿ. ಇಲ್ಲಿ ಓಪನ್ ಆದಂಥ ಸಂದರ್ಭದಲ್ಲಿ ಇಲ್ಲಿ ಕ್ರಿಯೇಟ್ ಆ್ಯನ್ ಅಕೌಂಟ್ ಅಂತೇಳಿ ಕೊಡಬೇಕು. ಇಲ್ಲಿ ಏನೆಲ್ಲ ಕೇಳ್ತಾರೆ ಅಂತೇಳಿ ಮೊದಲೇ ತೋರಿಸ್ತಾರೆ ಅಲ್ಲಿ. Okay, who are you creating this account for, ಯಾರಿಗಾಗಿ ಯೂಸ್ ಮಾಡ್ತಾ ಇದ್ದೀರಿ ಅಂತೇಳಿ. ಈಗ ನಾನು ಮೀ ಅಂತೇಳಿ ಕೊಡ್ತೇನೆ, ಮೀ.
ನಮ್ಮ ನೇಮ್ ಏನಂತೇಳಿ ಕೊಡಬೇಕು. ಯಾವ ರೀತಿ ನಿಮ್ಮ ಪಾಸ್ಪೋರ್ಟಲ್ಲಿದೆಯೋ ಅದೇ ರೀತಿ ಕೊಡಿ. ಅದು ಕೊಟ್ಟ ನಂತರ ಸರ್ನೇಮ್ ಏನಾದರೂ ಇದ್ದರೆ ಕೊಡಿ, ಕಂಟಿನ್ಯೂ ಕೊಡಿ. ನಂತರ Nationality, okay, India, okay. ಅದ ನಂತರ ಎಂಟರ್ your passport details. ನಮ್ಮ ಪಾಸ್ಪೋರ್ಟ್ ಡೀಟೇಲ್ಸ್ ಏನಿದೆಯೋ ಅದನ್ನು ಕೊಡಬೇಕಾಗುತ್ತೆ. ವೆಯ್ಟ್. ಓಕೆ, ಪಾಸ್ಪೋರ್ಟ್ ಡೀಟೇಲ್ಸ್ ಕೊಟ್ಟಾದ ನಂತರ ಎಕ್ಸ್ಪೈರಿ ಡೇಟ್ ಇದೆ ಅಂತೇಳಿ ಎಸ್ ಅಂತೇಳಿ ಕೊಡಬೇಕು. ಓಕೆ, ಇದು ಇಂಡಿಯಾ. ನಂತರ ಎಕ್ಸ್ಪೈರಿ ಡೇಟ್ ಕೊಡಬೇಕಾಗುತ್ತೆ. ಓಕೆ, ನಂತರ ಇಲ್ಲಿ ಡೇಟ್ ಆಫ್ ಬರ್ತ್ ಮತ್ತೆ ವಾಪಸ್ ಕೊಡಬೇಕು. 7 8 ಕೊಟ್ಟ ನಂತರ ಕಂಟಿನ್ಯೂ. ಇಮೇಲ್ ಅಡ್ರೆಸ್ ಕೊಡಬೇಕಾಗುತ್ತೆ. ನಂತರ ಓಕೆ. ಇಮೇಲಲ್ಲಿ ನಮಗೊಂದು ಸೆಕ್ಯೂರಿಟಿ ಕೋಡ್ ಬಂದಿರುತ್ತೆ. ಅದನ್ನು ಕೊಡಬೇಕಾಗುತ್ತೆ. ನಂತರ ನೋಡಿ, ನೋ ಅಂತೇಳಿ ಕೊಡಿ ಇಲ್ಲಿ, ಕಂಟಿನ್ಯೂ. ನಮ್ಮ ಆನ್ಸರ್ ಏನೆಲ್ಲ ನಾವು ಕೊಟ್ಟಿದ್ದೀವಿ ಅಂತೇಳಿ ಒಮ್ಮೆ ಚೆಕ್ ಮಾಡಬೇಕು ಒಂದು ಆಪ್ಷನ್ ಇದೆ. Create account, account create. Okay.